ಆಗ್ನೇಯ ಪದವೀಧರ ಕ್ಷೇತ್ರದ ಚುನಾವಣೆಗೆ ಮತ ನೋಂದಾಯಿಸಲು ಮನವಿ ತುರುವೇಕೆರೆ ತುರುವೇಕೆರೆಯ ಪ್ರವಾಸಿ ಮಂದಿರದಲ್ಲಿ ಆಗ್ನೇಯ ಪದವಿ ಕ್ಷೇತ್ರದ ಚುನಾವಣೆಯ ಸಲುವಾಗಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಪದವೀಧರ ಸ್ವಯಂಪ್ರೇರಿತರಾಗಿ ಬಂದು ತಮ್ಮ ತಾಲೂಕು ಕಚೇರಿಯಲ್ಲಿ ನೋಂದಾಯಿಸಬೇಕೆಂದು ಡಿ ಪಿ ವೇಣುಗೋಪಾಲ್ ವಿನಂತಿಸಿದರು ತುಮಕೂರು ಚಿತ್ರದುರ್ಗ ಚಿಕ್ಕಬಳ್ಳಾಪುರ ದಾವಣಗೆರೆ ಹಾಗೂ ಕೋಲಾರ ಜಿಲ್ಲೆಗಳು ಈ ಮತಕ್ಷೇತ್ರದ ವ್ಯಾಪ್ತಿಗೆ ಬರಲಿವೆ ಈ ಸಂದರ್ಭದಲ್ಲಿ ಟಿ ಪಿ ವೇಣುಗೋಪಾಲ್ ಮಾತನಾಡಿ ಕರ್ನಾಟಕ ಆಗ್ನೇಯ ಪದವೀಧರ ಕ್ಷೇತ್ರದ ಮತದಾರರ ಪಟ್ಟಿಗೆ ಎಸೋಸಿಯೇಟ್ ಭಾರತದ ಚುನಾವಣಾ ಆಯೋಗ ದಿನಾಂಕ ಮೂವತ್ತೊಂಬತ್ತು ಇಪ್ಪತ್ತೈದರಿಂದ ಹದಿನಾರು ಇಪ್ಪತ್ತೈದರವರೆಗೆ ಗಡುವು ನೀಡಿದೆ ಈ ಗಡುವಿನೊಳಗೆ ಎಲ್ಲ ಪೂರಕ ದಾಖಲೆಗಳೊಂದಿಗೆ ನಮೂನ ಹದಿನೆಂಟರಲ್ಲಿ ದಾಖಲೆಗಳೊಂದಿಗೆ ಅರ್ಜಿ ಸಲ್ಲಿಸುವಂತೆ ಅವರು ಕೋರಿದರು ಈ ಸಂದರ್ಭದಲ್ಲಿ ವಾಸು ಟಿವಿ ಕರಿ ಶಿವಾನಂದ್ ಎಚ್ ಡಿ ಪೃಥ್ವಿರಾಜ್ ಡಿಪಿ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು ಎಲ್ರಿಗೂ ನಮಸ್ಕಾರ ಏನು ಇವತ್ತು ಒಂದು ಸಭೆಯನ್ನು ಸೇರಿ ಉದ್ದೇಶ ಏನಪ್ಪಾ ಅಂತಂದ್ರೆ ತಮ್ಮೆಲ್ಲರೂ ಕೂಡ ತಿಳಿದು ಆಗ್ನೇಯ ಪದವೀಧರ ಕ್ಷೇತ್ರದ ಚುನಾವಣೆ ಇನ್ನೇನು ಸ್ವಲ್ಪ ದಿನಗಳಲ್ಲಿ ಶುರುವಾಗಲಿದೆ ಸೊ ಹಾಗಾಗಿ ಅದಕ್ಕೆ ಏನು ಮಾಡಬೇಕಪ್ಪ ಅಂದ್ರೆ ನಾವು ಮೊದಲು ನೋಂದಣಿ ಮಾಡ್ಕೋಬೇಕು ಈ ನೋಂದಣಿ ಏನಪ್ಪ ಅಂತಂದ್ರೆ ಯಾರು ನೋಂದಣಿ ಮಾಡ್ಕೋಬೇಕು ಯಾಕೆ ನೋಂದಣಿ ಮಾಡ್ಕೋಬೇಕು ಅನ್ನೋ ಉದ್ದೇಶ ಯಾರು ನೋಂದಣಿ ಮಾಡ್ಕೋಬೇಕು ಅನ್ನೋಂತ ಹೇಳೋದು ನೋಡಿ ಯಾರು ಪದವಿಯನ್ನು ಮುಗಿಸಿ ಮೂರು ವರ್ಷ ಆಗಿದೆ ಪದವಿಯನ್ನು ಮುಗಿಸಿ ಮೂರು ವರ್ಷ ಮತ್ತು ಅದಕ್ಕಿಂತ ಮೇಲ್ಪಟ್ಟು ಯಾರು ಪದವಿ ಅಂತಂದರೆ ಬಿ ಎ ಆಗಿರ್ಬೋದು ಬಿ ಕಾಮ್ ಆಗಿರ್ಬೋದು ಬಿ ಬಿ ಎಮ್ ಆಗಿರ್ಬೋದು ಬಿ ಎಸ್ ಸಿ ಆಗಿರ್ಬೋದು ಅಥವಾ ಎಮ್ ಬಿ ಬಿ ಎಸ್ ಆಗಿರ್ಬೋದು ಇಂಜಿನಿಯರಿಂಗ್ ಆಗಿರ್ಬೋದು ಯಾವುದೇ ಪದವಿಯನ್ನು ಪಡೆದ್ರು ಕೂಡ ಅವರು ಎನ್ರೋಲ್ ಮಾಡಿಸ್ಕೊಳೋ ಅಂತ ಸಂದರ್ಭ ಮಾಡಿಸ್ಕೋಬೋದು ಹಾಗಾಗಿ ಇದಕ್ಕೇನು ಮಾಡಬೇಕು ತಾಲೂಕು ಕಚೇರಿಯಲ್ಲಿ ನೋಡಿ ಈ ಒಂದು ಆಗ್ನೇಯ ಪದವಿ ಪದವೀಧರ ಕ್ಷೇತ್ರದ ಚುನಾವಣೆ ಐದು ಜಿಲ್ಲೆಗಳನ್ನು ಒಳಗೊಂಡಂತ ನಡೆಯುತ್ತದೆ ತುಮಕೂರು ಚಿತ್ರದುರ್ಗ ಚಿಕ್ಕಬಳ್ಳಾಪುರ ದಾವಣಗೆರೆ ಕೋಲಾರ ಈ ಐದು ಜಿಲ್ಲೆಗಳನ್ನ ಒಳಗೊಂಡಂತ ನಡೆಯೋದ್ರಿಂದ ಆಯಾ ಒಂದು ಜಿಲ್ಲೆಯ ತಾಲೂಕಿನ ಒಂದು ಏನು ತಾಲೂಕ್ ಕಚೇರಿ ತಾಲೂಕು ಆಫೀಸ್ ಇದೆಯಲ್ಲ ಅಲ್ಲಿ ತಹಸೀಲ್ದಾರ್ ಕಚೇರಿಯವರು ಹೋಗಿ ಅಲ್ಲಿ ಒಂದು ಚುನಾವಣೆ ಶಾಖೆಯಲ್ಲಿ ಒಂದು ಅರ್ಜಿಯನ್ನು ಕೊಡ್ತಾರೆ ಈ ಒಂದು ಚುನಾವಣೆಗೆ ಸಂಬಂಧಪಟ್ಟಂತ ಅರ್ಜಿಯನ್ನು ಕೊಡ್ತಾರೆ ಈ ಅರ್ಜಿಯ ಜೊತೆಗೆ ಆಧಾರ್ ಕಾರ್ಡ್ ಅಥವಾ ವೋಟರ್ ಐ ಡಿ ಮತ್ತೆ ಎಸ್ ಎಲ್ ಸಿ ಮಾರ್ಕ್ಸ್ ಕಾರ್ಡ್ ಜೆರಾಕ್ಸ್ ಜೊತೆಗೆ ಕಾನ್ವೊಕೇಶನ್ ಇಂಪಾರ್ಟೆಂಟ್ ಅಂತಂದ್ರೆ ಕಾನ್ವೊಕೇಶನ್ ನಾವು ಡಿಗ್ರಿಯನ್ನು ಪದವಿಯನ್ನು ಮುಗಿಸಿರೋದಕ್ಕೆ ಒಂದು ಕಾನ್ವೊಕೇಶನ್ ಇರುತ್ತೆ ಆ ಕಾನ್ವೊಕೇಶನ್ ಇವೆಲ್ಲಾನು ಜೆರಾಕ್ಸ್ ಕೊಡೋದ್ರ ಜೊತೆಗೆ ಎರಡು ವೈಟ್ ಬ್ಯಾಕ್ಗ್ರೌಂಡ್ ಇರುವಂಥ ಪಾಸ್ಪೋರ್ಟ್ ಸೈಜ್ನ ಫೋಟೋ ಇವನ್ನ ಕೊಟ್ಟು ಆ ಒಂದು ಬಿ ಓ ಸೈನನ್ನು ಅಟೆಸ್ಟ್ ಮಾಡಿ ಇದನ್ನು ಚುನಾವಣಾ ಶಾಖೆಗೆ ತಲುಪಿಸಿ ದಯವಿಟ್ಟು ಎಲ್ಲ ನಮ್ಮ ಏನು ಐದು ಜಿಲ್ಲೆಯ ಪದವೀಧರ ಏನು ಬಂಧುಗಳೇನಿದಾರೋ ದಯವಿಟ್ಟು ಇದನ್ನು ನೋಂದಣಿ ಮಾಡಿಸ್ಕೊಳ್ಳಿ ಇದು ಪದವೀಧರರಿಗೆ ಒಂದು ಶಕ್ತಿಯನ್ನು ತುಂಬುವಂಥ ಒಂದು ಚುನಾವಣೆ ನಾವು ಹೇಳೋದಿಷ್ಟೇನೆ ನಮ್ಮ ಏನು ಐದು ಜಿಲ್ಲೆಗೆ ಸಂಬಂಧಪಟ್ಟ ಎಲ್ಲ ಪದವೀಧರರು ದಯವಿಟ್ಟು ಈ ಒಂದು ಚುನಾವಣೆ ವಸ್ತುಲಿರುವಾಗ ದಯವಿಟ್ಟು ನೋಂದಣಿಯನ್ನು ಮಾಡಿಕೊಂಡು ಈ ಒಂದು ಆ ಒಂದು ಪದವೀಧರ ಒಂದು ಚುನಾವಣೆಗೆ ನೀವು ಒಂದು ಆ ಶಕ್ತಿಯನ್ನು ತುಂಬಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಡ್ತೇನೆ ಧನ್ಯವಾದಗಳು ಈ ಪದವೀಧರದ ಕ್ಷೇತ್ರದ ಒಂದು ಚುನಾವಣೆ ಏನಪ್ಪ ಅಂತಂದರೆ ನಾವು ಎಷ್ಟು ಜನ ಉದ್ಯೋಗ ಉದ್ಯೋಗಾವಕಾಂಕ್ಷಿಗಳಿದ್ದೀವಿ ಪದವಿಯನ್ನು ಪಡ್ಕೊಂಡು ಅನ್ನೋದು ಸಹ ನಮಗೊಂದು ಬಿ ಆರ್ ಡಿ ಸಿಗ್ತಾ ಹೋಗುತ್ತೆ ಈ ಪದವೀಧರದ ಒಂದು ಕ್ಷೇತ್ರದಿಂದ ಏನಾಗುತ್ತೆ ಅಂತಂದರೆ ನಾವು ನಮ್ಮ ಓಟನ್ನು ಹಾಕೋದ್ರ ಮುಖಾಂತರ ನಮಗೆ ಯಾರು ಎಲಿಜಿಬಲ್ ಆಗಿ ಕೆಲಸವನ್ನು ಮಾಡಿಕೊಡ್ತಾರೆ ನಮ್ಮ ಒಂದು ಈಗ ಶಿಕ್ಷಕರ ಕ್ಷೇತ್ರದಲ್ಲಿರ್ಬೋದು ಮತ್ತು ನಮ್ಮ ಉಪನ್ಯಾಸಕರ ಕ್ಷೇತ್ರದಲ್ಲಿರ್ಬೋದು ಇನ್ನು ಎರ ಇನ್ನೂ ಮಿಕ್ಕಂಥ ಕ್ಷೇತ್ರಗಳಲ್ಲಿ ನಮಗೆ ಯಾರು ನಮಗೆ ನಮ್ಮ ಪರವಾಗಿ ನಿಂತಾರೆ ಅಂತ ನಾವು ಆರಿಸ್ಕೊಳ್ಳಿಕ್ಕೆ ನಮಗೆ ಶಕ್ತಿಯನ್ನು ನಾವು ನಮ್ಮಲ್ಲಿ ಶಕ್ತಿಯನ್ನು ನಾವು ಹೆಚ್ಚಿಸ್ಕೊಂಡಂಗೆ ಆಗುತ್ತೆ ಒಂದು ಎರಡನೇದಾಗಿ ನ್ಯಾಯಯುತವಾದ ಅಭ್ಯರ್ಥಿಯನ್ನು ನಾವು ಆಯ್ಕೆ ಆಗುತ್ತೆ ತಾವೆಲ್ಲರೂ ಬಂದು ಭಾಗವಹಿಸಿ ಇಲ್ಲಿ ನೀವೇನು ಮಾಡಬೇಕು ಅಂತಂದರೆ ತಾಲೂಕು ಆಫೀಸಿಗೆ ಹೋಗಿ ಈ ಮುಂದಿನ ದಿಕ್ಕು ಆರನೇ ತಾರೀಕು ಮಾತ್ರ ಅಂದರೆ ನವಂಬರ್ ಆರವರೆಗೂ ಮಾತ್ರ ನಮಗೆ ವೇಳೆ ಅವಕಾಶ ಕೊಟ್ಟಿರೋದು ಅದರೊಳಗಡೆ ತಾವೆಲ್ಲರೂ ಮುಂಜಾಗ್ರತೆಯಿಂದ ಸಂಬಂಧಪಟ್ಟ ಆಯಾ ತಾಲೂಕಿನ ಒಂದು ತಹಸೀಲ್ದಾರ್ ಕಚೇರಿಗೆ ಹೋಗಿ ಎಲೆಕ್ಷನ್ ಅಂದರೆ ಮತಗಟ್ಟೆಯ ಕೇಂದ್ರಕ್ಕೋಗಿ ಒಂದು ಸಪ್ರೇಟ್ ಆಫೀಸ್ ಇರುತ್ತೆ ಬ್ರಾಂಚ್ ಅದರೊಳಗಡೆ ಹೋಗಿ ಅಪ್ಲಿಕೇಶನನ್ನು ಪಡೆದುಕೊಳ್ಳಿ ಅಪ್ಲಿಕೇಶನನ್ನು ಪಡೆದುಕೊಂಡು ತಾವು ಸರಿಯಾದ ರೀತಿಯಲ್ಲಿ ಅಪ್ಲಿಕೇಶನನ್ನು ಫಿಲ್ ಮಾಡಿ ಫಿಲ್ ಮಾಡೋದನ್ನು ನೋಡ್ಕೊಂಡು ಫಿಲ್ ಮಾಡಬೇಕು ಅಲ್ಲಿ ತಪ್ಪನ್ನು ಮಾಡಬಾರ್ದು ಹೆಚ್ಚಿಗೆ ಅಪ್ಲಿಕೇಶನನ್ನು ಫಿಲ್ ಮಾಡಿ ಅದು ಸಂಬಂಧಪಟ್ಟಂಥ ದಾಖಲಾತಿಗಳು ಈಗ ನಮ್ಮ ಸ್ನೇಹಿತರೊಂದವ್ರು ಹೇಳೋದು ಏನು ಎಲೆಕ್ಷನ್ ಕಾರ್ಡ್ ಇರ್ಬೋದು ಮತ್ತೆ ಆಧಾರ್ ಕಾರ್ಡ್ ಇರ್ಬೋದು ಎಸ್ ಎಲ್ ಸಿ ಮಾಸ್ ಕಾರ್ಡ್ ಇರ್ಬೋದು ಮತ್ತೆ ನಾವು ಡಿಗ್ರಿಯನ್ನು ಪಡೆದಿರ್ತಕ್ಕಂಥದಕ್ಕೆ ಕಾನ್ವೊಕೇಶನ್ ಅಂತಕ್ಕಂಥ ಒಂದು ಲೆಟ್ರ್ ಇರುತ್ತೆ ಆ ಲೆಟ್ರನ್ನ ಒಂದು ಜೆರಾಕ್ಸ್ ಇರ್ಬೋದು ಇಷ್ಟನ್ನು ಒರ್ಜಿನಲ್ಲು ತೆಗೆದುಕೊಂಡು ಹೋಗ್ಬೇಕು ಮತ್ತು ಜೆರಾಕ್ಸನ್ನು ತೆಗೆದುಕೊಂಡು ಹೋಗ್ಬೇಕು ಒರ್ಜಿನಲ್ ನೋಡಿಬಿಟ್ಟು ನೋಡ್ಬಿಟ್ಟು ಸರ್ಟಿಫೈ ಮಾಡಿಬಿಟ್ಟು ನಮಗೆ ಒರಿಜಿನಲ್ ರಿಟರ್ನ್ ಕೊಡ್ತಾರೆ ನೀವು ಜೆರಾಕ್ಸನ್ನೇ ತೆಗೆದುಕೊಂಡೋಗಿ ಮತ್ತೆ ಒರಿಜಿನಲ್ಗೋಸ್ಕರ ಇನ್ನೊಂದ್ಸರಿ ಎಲ್ಲೋ ಯಾವುದೋ ದೂರದಿಂದ ಹೋಗ್ತಿರ್ತೀರಿ ಎಲ್ಲೋ ಒಂದು ಹತ್ತು ಕಿಲೋಮೀಟ್ರ್ ಇಪ್ಪತ್ತು ಕಿಲೋಮೀಟ್ರಿಂದ ಮನೆ ನಿಟ್ಕೊಂಡ್ಬಿಡ್ತೀರಿ ಐ ನಂಗೆ ಯಾಕೆ ಅಂತೇಳ್ಬಿಟ್ಟು ಇನ್ನೊಂದ್ಸರಿ ಒರ್ಜಿನಲ್ ಯಾರು ಅಂತ ಹೇಳ್ಬಿಟ್ಟು ಒಂದು ಬೇಜ್ ಜವಾಬ್ದಾರಿ ತನವನ್ನು ಈ ಬೇಜ್ ಜವಾಬ್ದಾರಿ ಆಗಬಾರ್ದು ಹಾಗಾಗಿ ಒರ್ಜಿನಲ್ಲು ವಿತ್ ಜೆರಾಕ್ಸ್ ಎರಡನ್ನೂ ತೆಗೆದುಕೊಂಡೋಗಿ ಪಾಸ್ಪೋರ್ಟ್ ಸೈಜ್ ಇರೋ ಹಿಂದಗಡೆ ವೈಟ್ ಬ್ಯಾಕ್ ಗ್ರೌಂಡ್ ಬಿಳಿ ಬಣ್ಣದ ಒಂದು ಬ್ಯಾಗ್ರೌಂಡ್ ಇರಬೇಕು ಅಂತ ಇರ್ತಕ್ಕಂಥ ಪಾಸ್ಪೋರ್ಟ್ ಸೈಜ್ ಎಕ್ಸ್ಪೋರ್ಟ್ ಅವನ್ನ ತೆಗೆದುಕೊಂಡೋಗಿ ದಯಮಾಡಿ ಆಯಿತಾ ತೆಗೆದುಕೊಂಡೋಗಿ ನೋಂದಣಿಯನ್ನು ಮಾಡಿಸ್ಕೊಂಡು ಅಲ್ಲಿ ಬಿ ಯು ಆಫೀಸಿಂದಲೇ ನಾವು ಮಾಡಿಸ್ಕೊಬೇಕು ಬಿ ಯು ಆಫೀಸಿಂದಲೇ ನಾವು ವಿಸಿಟೆಡ್ ಅಂತ ಒಂದು ಮಾಡಿಸ್ಕೊಂಡು ಅದನ್ನು ತೆಗೆದುಕೊಂಡೋಗಿ ಮತ್ತೆ ಮತದಾರರ ಕ್ಷೇತ್ರ ತಹಸೀಲ್ದಾರ್ ಹತ್ರ ತಹಸೀದಾರ ಮತದಾರರ ಕ್ಷೇತ್ರಕ್ಕೆ ನಾವು ಅದನ್ನು ಕೊಡಬೇಕಾ ಸಬ್ಮಿಟ್ ಮಾಡಬೇಕಾದಂಥ ಒಂದು ಪರಿಸ್ಥಿತಿ ಇದೆ ಇದನ್ನು ಮಾಡೋದ್ರ ಮುಖಾಂತರ ನಮ್ಮ ಒಂದು ಬಲವನ್ನು ಹೆಚ್ಚಿಸ್ತಕ್ಕಾಗುತ್ತೆ ಅವಕಾಶಗಳು ಎಷ್ಟು ಜನ ಇದ್ದಾರೆ ತಾಲೂಕಲ್ಲಿನ ಒಂದು ಮಾರ್ಗವನ್ನು ನಾವು ಸರ್ಕಾರಕ್ಕೆ ತಿಳಿಯಪಡಿಸ್ದಂಗೆ ಆಗುತ್ತೆ ಮುಂದಿನ ದಿನಗಳಲ್ಲಿ ತುಂಬ ಇದರಿಂದ ಉಪಯೋಗ ಇದೆ ಆಮೇಲೆ ಇನ್ನೊಂದೇನಪ್ಪ ಅಂದ್ರೆ ನಾನು ಫಸ್ಟ್ ವರ್ಷ ನಾನು ಅಪ್ಲೈ ಮಾಡ್ಬಿಟ್ಟಿದ್ದೀನಿ ಈ ವರ್ಷಕ್ಕೆ ಅಪ್ಲೈ ಮಾಡೋದು ಅಂತ ಏನಿಲ್ಲ ಇದು ಪ್ರತಿ ವರ್ಷನೂ ನಾವು ಮಾಡ್ತಲೇ ಇರಬೇಕು ಇದು ರಿಪೀಟ್ ಆ್ಯಂಡ್ ರಿಪೀಟ್ ಯಾವಾಗ ಆರನೇ ಪದವೀಧರ ಕ್ಷೇತ್ರದ ಎಲೆಕ್ಷನ್ ಅಂತಕ್ಕಂಥದ್ದು ಯಾವಾಗ ಪ್ರಾರಂಭ ಆಗುತ್ತೆ ಆವಾಗ ಮತ್ತೆ ಮತ್ತೆ ರಿಪೀಟ್ ರಿಪೀಟ್ ಮಾಡ್ತಲೇ ಇರಬೇಕು ನಾವು ಮಾಡಿದ್ದೀನಿ ಬಿಡಿ ಅಂತ ಅಂತೇಳ್ಬಿಟ್ಟು ಬೇಜವಾಬ್ದಾರಿಯನ್ನು ತೆಗೆದುಕೋಬೇಡಿ ಸ್ನೇಹಿತರಂಗದವ್ರೆ ಇಷ್ಟು ಮಾಹಿತಿಯನ್ನು ತಮಗೆ ತಿಳಿಸ್ತಾ ಒಂದನೇಗಳೊಂದಿಗೆ ಮುಗಿಸ್ತಾ ಇದ್ದೀನಿ ಧನ್ಯವಾದಗಳು ಈಗಾಗಲೇ ನಮ್ಮ ಸ್ನೇಹಿತರು ಹೇಳಿದ ಹಾಗೆ ನಾವು ಹಿಂದಿನ ವರ್ಷ ನಾವು ನೋಂದಣಿ ಮಾಡ್ಕೊಂಡಿದ್ರು ಕೂಡ ಹೊಸದಾಗಿ ಇಲ್ಲೂ ಕೂಡ ನೋಂದಣಿ ಮಾಡ್ಕೋಬೇಕಾಗುತ್ತೆ ಯಾರೂ ಕೂಡ ನಿರ್ಲಕ್ಷ್ಯವನ್ನು ವಹಿಸ್ಬೇಡಿ ಅವ್ರು ಹಾಗೆ ಈ ಒಂದು ಮೂಲ ಆಧಾರಗಳನ್ನು ತೆಗೆದುಕೊಂಡು ಹೋದರೆ ತಾಲೂಕು ಆಫೀಸ್ನಲ್ಲಿ ವರದಿಗಳು ಸಿಗ್ತವೆ ಅದನ್ನು ಭರ್ತಿ ಮಾಡಿ ಅದನ್ನು ಗೆಜೆಟೆಡ್ ಆಫೀಸರ್ ಆಗಿರುವಂತಹ ಬಿಇಒ ಆಫೀಸ್ಗೆ ಕೊಟ್ಟಿದ್ದಾರೆ ಅವರು ಅಲ್ಲಿ ಸೈನನ್ನು ಮಾಡಿ ಪ್ರತಿಯೊಬ್ಬರೂ ಕೂಡ ಕಳಕಳಿಯಿಂದ ಕೇಳ್ಕೊತೀವಿ ಎಲ್ಲ ಮತದಾರ ಬಂಧುಗಳು ಕೂಡ ನಿಮ್ಮ ನೋಂದಣಿಯನ್ನು ಮಾಡ್ಕೊತೀರಾ ಅಂತ ನನ್ನ ಮಾತನ್ನು ನೋಡ್ತೀನಿ ಬಂಧುಗಳೇ ದಯವಿಟ್ಟು ಏನು ನಾವು ಇಷ್ಟು ಜನ ಹೇಳಿರೋ ಉದ್ದೇಶ ಏನಪ್ಪ ಅಂತಂದರೆ ಎ ಪದವೀಧರರು ಪದವೀಧರರು ನೋಂದಣಿ ಮಾಡಿಸಿ ಇದು ನಿಜವಾಗಲೂ ಕೂಡ ಒಂದು ಸರ್ಕಾರಕ್ಕೆ ಕೊಡುವಂತ ನಾವು ಯಾ ಇಷ್ಟು ಜನ ಇಷ್ಟು ಸಹಸ್ರಾರು ಜನರಲ್ಲಿ ಪದವೀಧರ ಇದೊಂದು ಸರ್ಕಾರಕ್ಕೆ ಒಂದು ಸಂದೇಶವನ್ನು ಕೂಡ ಹೋಗುತ್ತೆ ನಾವೆಲ್ಲರೂ ಕೂಡ ಉತ್ತಮವಾದಂಥ ವ್ಯಕ್ತಿಯನ್ನು ಆಯ್ಕೆ ಮಾಡಲಿಕ್ಕೆ ಇದೊಂದು ಕೂಡ ನೆರವಾಗ್ತದೆ ದಯವಿಟ್ಟು ನಾವು ನಿಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡಿಕೊಳ್ತಿದ್ದೇವೆ ದಯವಿಟ್ಟು ಎಲ್ಲರೂ ಕೂಡ ಆಗ್ನೇಯ ಪದವೀಧರ ಕ್ಷೇತ್ರದ ಚುನಾವಣೆಯಲ್ಲಿ ತುಮಕೂರು ಚಿತ್ರದುರ್ಗ ಚಿಕ್ಕಬಳ್ಳಾಪುರ ದಾವಣಗೆರೆ ಕೋಲಾರ ಈ ಐದು ಒಂದು ಮತಕ್ಷೇತ್ರಗಳನ್ನು ಒಳಗೊಂಡಂತೆ ನಡೀತಿರುವಂತಹ ಚುನಾವಣೆಗೆ ದಯವಿಟ್ಟು ಬಂದನೆಯನ್ನು ಮಾಡ್ಕೊಳ್ಳಿ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ ಹಿಂದೊಮ್ಮೆ ಹಿಂದೆ ನಾನು ನಂದು ಇದೆ ಅಂತ ದಯವಿಟ್ಟು ನೀವು ಕುಳಿತುಕೊಳ್ಳೋಕೆ ಹೋಗ್ಬೇಡಿ ಇದು ಯಾವ ಸಾರಿ ಚುನಾವಣೆ ಬರುತ್ತೋ ಪ್ರತಿ ಸರಿನೂ ಕೂಡ ಇದನ್ನ ಮತ್ತೊಮ್ಮೆ ಎನ್ರೋಲ್ ಮಾಡಿಸೋಂಥ ಕೆಲಸ ನಡೀತೆ ದಯವಿಟ್ಟು ಕೊನೆಗೆ ಮತ್ತೊಮ್ಮೆ ಕೇಳ್ಕೊಂಡ್ರೆ ದಯವಿಟ್ಟು ನೀವು ಎನ್ರೋಲನ್ನು ಮಾಡಿಸಿ ದಯವಿಟ್ಟು ಧನ್ಯವಾದಗಳು